ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಐಟಿಐ ಇಂಡಸ್ಟ್ರಿಯಲ್ ಎಸ್ಟೇಟ್ ಸಮೀಪದಲ್ಲಿರುವ ಹೆಸರಾಂತ ರಾಜಧಾನಿ ಪಿಯು ಮತ್ತು ಡಿಗ್ರಿ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವು ಕಾಲೇಜಿನ ಆವರಣದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಉಮೇಶ್, ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕರು ಸಮಾಜ ಸೇವಕರಾದ ಹೂಡಿ ರಾಮಚಂದ್ರರವರು, ಭಾರತೀಯ ಸೇವಾ ಸಮಿತಿಯ ಉಪಾಧ್ಯಕ್ಷರಾದ ಅಂಜನಪ್ಪ ಯಾದವ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕರು ಹಾಗೂ ಪ್ರಾಂಶುಪಾಲರು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ರಾ- ರಾಜಧಾನಿ ಆ, ಕಾಲೇಜಿನ ಏನು ವಾರ್ಷಿಕೋತ್ಸವದಲ್ಲಿ ಭಾಗಿಯಾದಿ ಭಾಗಿಯಾಗಿದ್ದೀವಿ ಭಾಳ ಸಂತೋಷ ಆಯಿತು. ನಮ್ಮ ಆತ್ಮೀಯ ಸ್ನೇಹಿತರಾದ ಉರುಡಿ ಚಿನ್ನಿಯವರು ಮತ್ತು ಈ ಕಾಲೇಜಿನ ಸಂಸ್ಥಾಪಕರಾದಂತಹ ನಮ್ಮ ಕೃಷ್ಣ ನಾಯಕ್ ಅವರು, ಸ್ವಾಮಿಯವರು, ಪ್ರಾಂಶುಪಾಲರು, ಶಾಲೆಯ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಆ, ಬೋಧಕೇತರ ಮತ್ತು ಬೋಧಕ ಸಿಬ್ಬಂದಿಯವ್ರನ್ನ ನೋಡಿ ಭಾಳ ಸಂತೋಷ ಆಯಿತು. ಯಾಕಂದರೆ ಭಾಳ ಸಂಸ್ಕಾರ ಇರುವಂಥ ಕಾಲೇಜು. ಆ, ನಿಜವಾಗ್ಲೂ ಒಳ್ಳೆಯ ಶಿಕ್ಷಣವನ್ನು ಅತ್ಯಂತ ಕಡಿಮೆ ದರದಲ್ಲಿ ಆ, ಬಡವರಿಗೆ, ತುಂಬ ಕಷ್ಟ ಇರೋರಿಗೆ ಸಹಾಯವಾಗುವಂಥ ನಿಟ್ಟಿನಲ್ಲಿ ಈ ಕಾಲೇಜನ್ನು ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇವೆ. ನಮಸ್ಕಾರ.
ಏನು ಬೆಂಗಳೂರಿನ ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಾಜಧಾನಿಯನ್ನು ಕಾಲೇಜಿನಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಆ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಂತ ಎಲ್ಲ ರಾಜಧಾನಿ ಸಿಬ್ಬಂದಿ, ಪ್ರಿನ್ಸಿಪಾಲ್ರು ಮತ್ತೆ ಚೇರ್ಮನ್ ರವರಿಗೆ ಮತ್ತೆ ಶಾಲಾ ಸಿಬ್ಬಂದಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಕಾಲೇಜುಗಳು ಅಂದ್ರೆ ಒಂದು ಆ, ವಿದ್ಯಾಭ್ಯಾಸ ಅನ್ನೋದಕ್ಕಿಂತ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಈಗ ಮಕ್ಕಳು ಹಾಳಾಗೋದನ್ನ ನೋಡ್ತಾ ಇದೀವಿ. ಅದಕ್ಕೆ ಈ ಒಂದು ರಾಜಧಾನಿ ಕಾಲೇಜಲ್ಲಿ ಬಹಳ ವಿಶೇಷವಾದಂತಹ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆ ವಿಶೇಷವಾದಂತಹ ವಿದ್ಯಾಭ್ಯಾಸ ಇದೆ, ಶಿಸ್ತುಬದ್ಧ ಇದೆ. ಏನೇ ಒಂದು ಈ ಒಂದು ಕಾಲೇಜಿಗೆ ಸಮಸ್ಯೆಗಳಿದ್ದಾಗ ಭಾರತೀಯರ ಸೇವಾ ಸಮಿತಿ ಜೊತೆಗಿರ್ತೀವಿ. ಯಾಕೆಂದ್ರೆ ಈ ಒಂದು ಮಕ್ಕಳಿಗೆ ಏನೇ ಒಂದು ಸೌಲಭ್ಯಗಳು ಬೇಕಾದ್ರೂ ಮತ್ತೆ ಸರ್ಕಾರಿ ಸೌಲಭ್ಯಗಳಾಗ್ಲಿ, ಇಲ್ಲಿ ವಿದ್ಯಾಭ್ಯಾಸಕ್ಕೆ ಏನೇ ಒಂದು ಅಡಚಣೆ ಆದ್ರೂ ನಾವು ಇವ್ರ ಜೊತೆಗೆ ಇರ್ತೀವಿ. ಈಗ ಶಾಲಾ ಸಿಬ್ಬಂದಿ ಬಹಳ ವಿಶೇಷವಾಗಿ ಏನಂದ್ರೆ, ಈ ಬೆಂಗಳೂರಲ್ಲಿ ಯಾವ್ದಾದ್ರೂ ಒಂದು ಒಳ್ಳೆ ವಿದ್ಯಾಭ್ಯಾಸ ಇದೆ, ಕಡಿಮೆ ಫೀಸ್ ಇದೆ ಅಂದ್ರೆ ಅದು ರಾಜಧಾನಿ ಕಾಲೇಜ್ ಅಂತಾನೆ ಹೇಳಕ್ಕೆ ಬಯಸ್ತೀವಿ. ಮತ್ತೆ ಇಲ್ಲಿನ ಪ್ರಿನ್ಸಿಪಾಲ್ ಆಗಿರ್ಬೋದು, ಚೇರ್ಮನ್ ಆಗಿರ್ಬೋದು, ಬಡವರು ಬಗ್ರು ಅನ್ನೋ ಯೋಚನೆ ಮಾಡಿ ಅವ್ರನ್ನ ಒಂದು ಒಳ್ಳೆ ಸ್ಥ- ದಾರಿಯಲ್ಲಿ ತಗೊಂಡೋಗುವಂತ ಕೆಲಸ ಮಾಡ್ತಾರೆ. ಅವರು ಅಷ್ಟೋ ಇಷ್ಟೋ ಫೀಸ್ಗಳು ಕಡಿಮೆ ಇದ್ರೂ ಸಹ ಸಹಕರಿಸ್ಕೊಂಡು ಅವ್ರನ್ನ ವಿದ್ಯಾಭ್ಯಾಸ ಕೊಡುವಂತ ಕೆಲಸ. ವಿದ್ಯಾದಾನ ಮಹಾದಾನ ಅಂತ ಏನ್ ಹೇಳ್ತಾರೆ, ಅನ್ನದಾನ ಮಹಾದಾನ, ವಿದ್ಯಾದಾನ ಮತ್ತೆ ದೇಹದಾನ, ಏನು ಕಣ್ಣು, ನಿ- ಕಿವಿ, ಮೂಗು, ನೇತ್ರದಾನ, ಇನ್ನಿತರ ಎಲ್ಲಾ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅದರಲ್ಲೂ ವಿದ್ಯಾದಾನನೂ ಒಂದು. ಅದರಲ್ಲಿ ಇವತ್ತು ಈ ಒಂದು ರಾಜಧಾನಿ ಕಾಲೇಜು ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ಇಲ್ಲಿನ ಮಕ್ಕಳು ಅಷ್ಟೇ ಬಹಳ ಶಿಸ್ತುಬದ್ಧಾಗಿ, ಬಹಳ ಆ, ಗೌರವಾನ್ವಿತವಾಗಿ, ಒಂದು ಆ, ತುಂಬಾ ಸಾಂಸ್ಕೃತಿಕವಾಗಿ ಮಕ್ಕಳು ನಡ್ಕೊಂತಾ ಇದ್ದ ನಡ್ಕೊಳ್ಳೋದನ್ನ ಗಮನಿಸಿದೀವಿ. ಆದ್ರಿಂದ ಎಲ್ಲ ಸುತ್ತಮುತ್ತಲಿನ ಏನು ಬೆಂಗಳೂರು ಭಾಗದ ಈ ಮ- ಕೆ- ಗಡಚರ್ಪಳ್ಯ ಈ ಮತ್ತೆ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯ ಎಲ್ಲಾ ವಿದ್ಯಾರ್ಥಿಗಳು ಈ ಒಂದು ಶಾಲೆಗೆ ಭೇಟಿ ನೀಡಿ ವಿದ್ಯಾಭ್ಯಾಸ ಇನ್ನೂ ಉತ್ತಮವಾಗಿ ಇರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಆದ್ರಿಂದ ನಾವು ಸಹ ಈ ಒಂದು ಶಾಲಾ ಕಾಲೇಜಿನ ಒಳ ಯಾವುದೇ ಒಂದು ಸಮಸ್ಯೆಗೆ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ಲ ಸಿಬ್ಬಂದಿಯವರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ.
ಯಾಕೆಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ನನ್ಗನ್ಸೋ ಮಟ್ಟಿಗೆ ಅತ್ಯಂತ ಮೌಲ್ಯಯುತವಾದ ವ್ಯಕ್ತಿನ ಕರೆಸ್ಬಿಟ್ಟು ನಮ್ಮ ವೇದಿಕೆಗೊಂದು ಗೌರವವನ್ನ, ಶೋಭೆಯನ್ನ ತರೋದ್ರಲ್ಲಿ ಆ ಅತಿಥಿಗಳು ಪಾತ್ರವನ್ನ ನಿರ್ವಹಿಸಿದ್ದಾರೆ. ನಮ್ಮ ಕಾಲೇಜಿನ ಪರವಾಗಿ ಸರ್, ನಮ್ಮ ಚೇರ್ಮನ್ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಈ ಹಿಂದೆ ಇದ್ದಂತಹ ಒಂದು ಆ, ಅನಿಸಿಕೆ ಏನಿದೆ, ಏನು ನಮ್ಮ ಬಗ್ಗೆ ವಿಚಾರ ಇತ್ತು, ರಾಜಧಾನಿಗೆ ಹೋಗ್ತೀರಾ ಅಂದ್ರೆ ಅಯ್ಯೋ ಅಲ್ಲ ಬೇಡ ಅನ್ನೋದ್ರಿಂದ ಹಿಡಿದು ಈಗ ಬಂದಂತ ಅತಿಥಿಗಳ ನೀವು ಕಳಿಸೋದಿದ್ರೆ ರಾಜಧಾನಿಗೆ ಕಳಿಸಿ ಅಂತ ಹೇಳೋ ಮಟ್ಟಿಗೆ ನಮ್ಮನ್ನ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಚೇರ್ಮನ್ಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಎಲ್ಲ ಆ ಲೆಕ್ಚರ್ಸ್ ಏನಿದ್ದಾರೆ, ಉಪನ್ಯಾಸಕರ ಅವರ ಉಪನ್ಯಾಸಕರ ಮಿತ್ರರ ಆ, ಒಂದು ಸಹಕಾರದಿಂದ ನಾವು ಈ ಸಾಧನೆಯನ್ನ ಮಾಡ್ತಾ ಇದ್ದೀವಿ. ತಮ್ಗೆಲ್ಲರಿಗೂ ಕೂಡ ವಂದನೆಗಳು.
ಇಂದಿನ ದಿನ ಬೆಂಗಳೂರು ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ ರಾಜಧಾನಿ ಪಿ ಯು ಡಿಗ್ರಿ ಕಾಲೇಜು ಅಂತ ಒಂದು ವಾರ್ಷಿಕೋತ್ಸವ ಹಮ್ಮಿಕೊಂಡಿರುವಂಥದ್ದು ದಿನ. ಆ, ಈ ಇವತ್ತು ಕಾಲೇಜು ಚೇರ್ಮನ್ ಆದಂಥ ನಮ್ಮ ಕೃಷ್ಣ ಸರ್ ಅವರು ಮತ್ತು ಪ್ರಿನ್ಸಿಪಾಲ್ ಆದಂಥ ನಮ್ಮ ಸ್ವಾಮಿ ನಾಯಕ್ ಸರ್ ಅವರ ನೇತೃತ್ವದಲ್ಲಿ ತುಂಬ ಅದ್ಧೂರಿಯಾಗಿ ವಾರ್ಷಿಕೋತ್ಸವವನ್ನು ನಡೆಸಿಕೊಟ್ರು. ಮತ್ತು ಮಕ್ಕಳಿಗೆ ಇವತ್ತು ನಮ್ಮ ಉಮೇಶ್ ಸರ್ ಆಗಲಿ ಮತ್ತು ನಮ್ಮ ರಾಮಚಂದ್ರನವರಾಗಲಿ ತುಂಬ ಸಮಾಜದಲ್ಲಿ ಏನೇನು ಚಟುವಟಿಕೆಗಳಿದ್ದಾವೆ ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತ ಅಂದ್ಬಿಟ್ಟು ಒಳ್ಳೊಳ್ಳೆ ರೀತಿಯಲ್ಲಿ ಮಕ್ಕಳಿಗೆಲ್ಲ ಅರಿವು ಮೂಡಿಸಿ, ನನಗೊಂದು ಮನವಿ ಏನಂದರೆ, ಎಲ್ಲ ಕಾಲೇಜುಗಳಲ್ಲಿ ಎಲ್ಲ ಪಾಠಗಳು ಮಾಡ್ತಾರೆ, ಎಲ್ಲ ಪೀರಿಯಡ್ಗಳು ತಗೊಂತಾರೆ. ಮಕ್ಕಳಿಗಾಗಿ ಒಂದು ಪೀರಿಯಡ್ ಅನ್ನೋದು ಸಪ್ರೇಟ್ ಆಗಿ ಮಕ್ಕಳು ಇವಾಗ ನಡೀತಾ ಇರೋ ಚಟುವಟಿಕೆಗಳನ್ನು ಅದನ್ನೆಲ್ಲ ಸ್ವಲ್ಪ ಅರ್ಕಟ್ಟೋದಕ್ಕೆ ಇದು ಒಂದು ಪೀರಿಯಡ್ ಅಂತ ಅಂದ್ಬಿಟ್ಟು ತಗೊಂಡ್ಬಿಟ್ಟು ವೀಕ್ಲಿ ಒನ್ ಟೈಮ್ ಅವ್ರಿಗೆ ಏನಾದರೂ ಇವಾಗ ನಡೀತಾ ಇರೋದಂಥ ಚಟುವಟಿಕೆಗಳನ್ನ ಕಡ್ಡಾಯವಾಗಿ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು, ಮಕ್ಕಳನ್ನ ಇದು ಸ್ವಲ್ಪ ತಿದ್ದಬೇಕಂತ ಅಂದ್ಬಿಟ್ಟು, ಅರಿವು ಮೂಡಿಸ್ಬೇಕಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ ಕೇಳ್ಕೊಂತೀವಿ. ಇನ್ನೂ ಸ- ಹಲವಾರು ಕಾಲೇಜುಗಳಲ್ಲಿ ಈ ಥರ ಇದ್ದಾವೆ. ನಮ್ಮ ಚಿಣಿಯನವ್ರು ಸುಮಾರು ಕಾಲೇಜುಗಳಲ್ಲಿ ಹೋಗಿ ಭಾಗಿಯಾಗಿ ಮಕ್ಕಳಿಗೆಲ್ಲ ಈ ಥರ ಮೂಡಿಸುವಂಥ ಕೆಲಸ ನಾವೂ ಮಾಡ್ತೀವಿ. ತಾವೂ ಎಲ್ಲೇ ಮಕ್ಕಳು ಏನೇ ಒಂದು ಇದರಲ್ಲಿ ಭಾಗಿಯಾಗಿರಲಿ, ಅದಕ್ಕೆಲ್ಲ ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳಿಸಿ ಆ ದಾರಿಗಳನ್ನು ತಪ್ಪಿಸಿ ಅವ್ರು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳುವ ಅಂತ ಅಂದ್ಬಿಟ್ಟು, ಇಂಥ ಕಾರ್ಯಕ್ರಮ ಇನ್ನೂ ಮುಂದುವರಲಿ, ಸಕ್ಸಸ್ ಆಗಲಿ ಅಂತ ಅಂದ್ಬಿಟ್ಟು, ಇವತ್ತು ನಮ್ಮನ್ನು ಸಹ ಈ ವೇದಿಕೆ ಕರೆದು ನಾಲ್ಕು ಮಾತುಗಳನ್ನು ಮಾತಾಡ್ಸೋದಕ್ಕೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ಗುರುಗಳಿಗೆ ಅವ್ರಿಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮ್ಮ ಹೆಸರು ಆಂಜನಪ್ಪ ಯಾದವ್, ಭಾರತೀಯ ಸೇವಾ ಸಮಿತಿ ರಾಜ್ಯ ಉಪಾಧ್ಯಕ್ಷ.